ಈಗ ನಾವು ಇದನ್ನು ಟೆಸ್ಟ್ ಮಾಡುವಂತಹ ಸಮಯ. ಇದರ ಗಟ್ಟಿ ಥಿಕ್ನೆಸ್ 8.5 mm.
8.5.
8.5 mm sir. ಒಮ್ಮೆ ಮೇಲೆಯಿಂದ ಕೆಳಗೆ ಬಿಡಿ ನೋಡ, ಅವರಿಗೆಲ್ಲ ನಂಬಿಕೆ ಬರಬೇಕು.
ಅಲ್ಲಿ ಸೈಡು ಅಲ್ಲಿ.
ಇಕೊಳ್ಳಿ ನೋಡಿ, ಬಿಡ್ತಾನೆ. ಎಸ್, ಏನಾಗಲಿಲ್ಲ ಸರ್. ಇದರ ಮೇಲೆ ನಡಿಬೋದಾ?
ಏನು ಸರ್, ಏನು?
ಆರಾಮದಲ್ಲಿ ನಡಿಬೋದು.
ಈಗ ಅಡಿಗೆ ಹೋಗಿ ಏನಿಲ್ಲ, ಏನಾಗಲ್ಲ.
ಏನು ಸಮಸ್ಯೆ ಇಲ್ಲ. ಯಾರು ದಪ್ಪದವ್ರು ನಡೆದ್ರು ಏನಾಗೋದಿಲ್ಲ ಸರ್?
ಏನಾಗಲ್ಲ, ಏನಾಗಲ್ಲ.
ಬನ್ನಿ ನಿಲ್ಲಿ ನೋಡಿ, ಬಿಡ್ಬೋದಲ್ಲ? ತುಂಡಾದ್ರೆ ಆಗ್ಲಿಕ್ಕಿಲ್ಲ ಅಲ್ಲ?
ಆಗ್ಲಿಕ್ಕಿಲ್ಲ, ಬಿಡಿ ಬಿಡಿ.
ಎಸ್, ನೋಡಿ, ಏನಾಗೋದಿಲ್ಲ. ಬಲಿಷ್ಠವಾಗಿರುವಂತಹ ಟೈಲ್ಸ್ ಇದು. ಸ್ನೇಹಿತರೆ ನಮಸ್ಕಾರ, ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಮನೆ ಕಟ್ಟಬೇಕು ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ. ಆ ಕನಸು ಸಾಕಾರಗೊಳ್ಳಲಿಕ್ಕೆ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಸರ್ಕಸನ್ನು ಮಾಡ್ತಾ ಇರ್ತಾರೆ. ಆದರೆ ಫುಲ್ಫಿಲ್ಮೆಂಟ್ ಮಾಡೋಕ್ಕಾಗಲ್ಲ. ಯಾಕೆ ಮಾಡೋಕ್ಕಾಗಲ್ಲ ಅಂತ ಹೇಳಿದರೆ, ಎಲ್ಲದರ ವೆಚ್ಚ ಇವಂತೂ ಗಗನದ ಎತ್ತರಕ್ಕೆ ಹೋಗ್ಬಿಟ್ಟಿದೆ. ಒಂದು ಕಲ್ಲು ತಗೊಳ್ಳೋದಾಗಿರ್ಬೋದು, ಒಂದು ಗ್ರಾನೈಟ್ ಹಾಕ್ಸೋದಾಗಿರ್ಬೋದು, ಒಂದು ಟೈಲ್ಸ್ ಹಾಕ್ಸೋದಾಗಿರ್ಬೋದು, ಎಲ್ಲವೂ ಕೂಡ ದುಬಾರಿಯಾಗಿ ಬಿಟ್ಟಿದೆ. ಆದರೆ ಈ ದುಬಾರಿಯ ನಡುವೆ ನಿಮಗೊಂದು ಸಿಹಿ ಸುದ್ದಿ ಇದೆ. ಏನು ಅದು ಅಂತ ಹೇಳಿದರೆ, ನಮ್ಮ ಸುಳ್ಯದ ಬಿಗ್ ಫೋರ್ ಟೈಲ್ಸ್ ಆ್ಯಂಡ್ ಸ್ಯಾನಿಟರಿ ವಸ್ತುಗಳು ಸಿಗುವಂಥ ಜಾಗದಲ್ಲಿ ಅದ್ಭುತವಾದಂತಹ ರಿಯಾಯಿತಿಯ ಮೂಲಕ ಗ್ರಾಹಕರನ್ನು ಸೆಳೀತಾ ಇದ್ದಾರೆ. ನಿಜಕ್ಕೂ ಕೂಡ ನೀವು ನಂಬಲಿಕ್ಕಿಲ್ಲ, 28 ರೂಪಾಯಿಯಿಂದ ವಾಲ್ ಟೈಲ್ಸ್ ಶುರುವಾಗುತ್ತೆ. ಜೊತೆಗೆ 33 ರೂಪಾಯಿಯಿಂದ ಟೈಲ್ಸ್ಗಳು ಶುರುವಾಗುತ್ತೆ. ನಿಜಕ್ಕೂ ಕೂಡ ಇದು ಗ್ರಾಹಕರಿಗೆ ಅತ್ಯಂತ ಸಿಹಿಯಾದ ವಿಚಾರ. ಹಾಗಾಗಿ ಈ ವಿಚಾರವನ್ನು ನಿಮ್ಮ ಮುಂದೆ ತಿಳಿಸಲಿಕ್ಕೆ ನಾನು ತುಂಬ ಹರ್ಷ ವ್ಯಕ್ತಪಡಿಸ್ತಾ ಇದ್ದೀನಿ. ಖಂಡಿತವಾಗಿಯೂ ಮನೆ ಕಟ್ಟುವವರಿಗೆ, ಅದು ಕೂಡ ಅಗ್ಗದ ದರದಲ್ಲಿ ಮನೆ ಕಟ್ಟಬೇಕು ಅಂತ ಯಾರೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀರಿ, ಒಂದು ಒಳ್ಳೆ ರೇಟಲ್ಲಿ ಮನೆ ಕಟ್ಟಬೇಕು ಅಂತ ಯಾರೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀರಿ, ನಿಮಗೆಲ್ಲರಿಗೂ ಕೂಡ ಅತ್ಯಂತ ಸಂತೋಷದಾಯಕವಾದಂತಹ ವಿಚಾರವನ್ನು ಇವತ್ತು ಪ್ರೆಸೆಂಟ್ ಮಾಡಲಿಕ್ಕೆ ನಾನು ಬರ್ತಾ ಇದ್ದೀನಿ. ಬನ್ನಿ ಬಿಗ್ ಫೋರ್ ಸ್ಯಾನಿಟರಿ ಆ್ಯಂಡ್ ಟೈಲ್ಸ್ಗೆ. ಈಗಾಗಲೇ ನಾನು ಹೇಳಿದೆ, ಬಿಗ್ ಫೋರ್ ಸ್ಯಾನಿಟರಿ ಆ್ಯಂಡ್ ಟೈಲ್ಸಲ್ಲಿ ಮುಖ್ಯವಾಗಿ ಅವರದ್ದು ಟೈಲ್ಸ್ ಪ್ರೊಡಕ್ಷನ್ ಜಾಸ್ತಿ. ಟೈಲ್ಸಲ್ಲಿ ಅವರು ಬೇರೆ ಕಡೆ ನೇರವಾಗಿ ಕಂಪ್ನಿಯಿಂದ ಗ್ರಾಹಕರ ಕೈಗೆ ನೇರವಾಗಿ ಕೊಡ್ತಾರೆ, ಯಾವುದೇ ಮಧ್ಯವರ್ತಿಗಳು ಅವ್ರ ಹತ್ರ ಇಲ್ಲ. ಹಾಗಾಗಿ ಇವರು ಅಗ್ಗದ ದರಕ್ಕೆ ಟೈಲ್ಸ್ಗಳನ್ನು ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆ ಇದ್ದಾರೆ ಇಬ್ರಾಹಿಂ ಅವರು, ಈ ಒಂದು ಸಂಸ್ಥೆಯ ನಾವಿಕರು, ಸಂಸ್ಥೆಯನ್ನು ಅತ್ಯಂತ ಪ್ರೀತಿಯಿಂದ 9 ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸರ್, ಸ್ವಾಗತ, ಸುಸ್ವಾಗತ ಈ ಕಾರ್ಯಕ್ರಮಕ್ಕೆ.
Thank you sir, thank you.
ಸುಳ್ಯದಲ್ಲಿ ನೀವು ಕಡಿಮೆಗೆ 28 ರೂಪಾಯಿಗೆ ದಾಖಲೆ ಅಂತ ಅನ್ಕೋತೀನಿ ನಾನು, ಇಷ್ಟು ಕಡಿಮೆಗೆ ಟೈಲ್ಸ್ ಕೊಡುವಂಥದ್ದು.
ಕೊಡ್ತೇವೆ ಸರ್.
ನಿಜಕ್ಕೂ ಕೂಡ ಅದನ್ನು ನಾವು ಕೂಡ ನೋಡಲಿಕ್ಕೆ ಕುತೂಹಲರಾಗಿದ್ದೇವೆ. ಯಾವ ಥರ ಇದೆ, ಎಷ್ಟು ಬಣ್ಣಗಳಲ್ಲಿದೆ ಎಲ್ಲವನ್ನು ನೋಡಬೇಕು ಸರ್. ಹಾಗೆ 33 ರೂಪಾಯಿಗೂ ಕೂಡ ಕೊಡ್ತೀರಿ ಅಂತ ಗೊತ್ತಾಯಿತು ಟೈಲ್ಸ್ಗಳು. ಬನ್ನಿ ಸರ್, ಆ ಲೋಕವನ್ನು ನಮಗೆ ಪರಿಚಯ ಮಾಡಿ.
ಖಂಡಿತ, sure.
Yes sir, yes sir. 28 ರೂಪಾಯಿಗೆ ಟೈಲ್ಸ್.
ಹೌದು.
ಸುಳ್ಯದಲ್ಲಿ ಒಂದು ದಾಖಲೆ. ಸುಳ್ಯದವರಲ್ಲ, ಇದು ಹೊರಗಡೆ ಊರವರಿಗೆ ಕೂಡ ಒಂದು ಸಿಹಿ ಸುದ್ದಿ. ಇಷ್ಟು ಕಮ್ಮಿಗೆ ಮನೆ ಕಟ್ಟುವವರಿಗೆ ಒಂದೊಳ್ಳೆ ಅವಕಾಶ.
ಖಂಡಿತ. ಹೌದು.
ಸರ್, ಆ 28 ರೂಪಾಯಿ ಟೈಲ್ಸ್ ಫಸ್ಟ್ ನಮಗೆ ತೋರಿಸಿಬಿಡಿ ಸರ್. ಯಾಕಂದರೆ ಗ್ರಾಹಕರಿಗೆ ಮನ ಮುಟ್ಟುವ ರೀತಿಯಲ್ಲಿ ಇದು ತಲುಪಬೇಕಾಗುತ್ತೆ. ಒಂದಷ್ಟು ಕ್ಲಾರಿಫಿಕೇಶನ್, ಅದು ಯಾಕೆ ಕೊಡ್ತಾ ಇದ್ದೀರಿ, ಏನಕ್ಕೆ ಕೊಡ್ತಾ ಇದ್ದೀರಿ, ಎಲ್ಲವನ್ನು ಕೂಡ ನೀವು ನಮಗೆ ತೋರಿಸ್ಕೊಡಿ ಸರ್. ಎಸ್, ಹೋಗೋಣ.
ಬನ್ನಿ ತೋರಿಸ್ತೇನೆ. ಈ ಟೈಲ್ಸುಗಳೆಲ್ಲ ಎಲ್ಲವನ್ನು 28 ರೂಪಾಯಿ ನಮ್ಮದು ಸ್ಟಾರ್ಟಿಂಗ್ ರೇಟ್.
ಈ ಟೈಲ್ಸ್ಗಳು.
ಈ ಟೈಲ್ಸ್ ಎಲ್ಲ.
ನೋಡಿ, ಮೊದಲನೇದಾಗಿ ನೋಡ್ಕೊಳ್ಳಿ ಗ್ರಾಹಕರೇ, ಎಲ್ಲರೂ ಕೂಡ ನೋಡಿ.
Wall tiles. ಗೋಡೆಗಳಿಗೆ ಸೂಕ್ತ.
ಗೋಡೆಗಳಿಗೆ ಸೂಕ್ತವಾಗಿರುವಂತಹ ಟೈಲ್ಸ್. ಸರ್, 28 ರೂಪಾಯಿಗೆ ವಾಲ್ ಟೈಲ್ಸ್ಗಳನ್ನು ಹೇಗೆ ಕೊಡ್ತಾರೆ? ಇಷ್ಟೊಂದು ಕಡಿಮೆಗೆ ಕೊಡಲಿಕ್ಕೆ ಹೇಗೆ ಸಾಧ್ಯ ಇವತ್ತಿನ ಮಾರುಕಟ್ಟೆಯಲ್ಲಿ ಅದು ಕೂಡ?
ನಾವು ಕೆಲವು ವರ್ಷಗಳಿಂದ ಈ ಕಂಪನಿಯೊಟ್ಟಿಗೆ ಡೈರೆಕ್ಟು ಡೀಲ್ ಮಾಡ್ತಾ ಇದ್ದೇವೆ. ಡೈರೆಕ್ಟ್, ನಮಗೆ ಮಧ್ಯವರ್ತಿಗಳು ಇಲ್ಲ. ಒಂದು ಸ್ಪೆಷಲ್ ಆಫರ್ ನಮಗೆ ಸಿಗ್ತದೆ. ಬಲ್ಕ್ ಪರ್ಚೇಸು ಮಾಡ್ತೇವೆ, ಅಡ್ವಾನ್ಸ್ ಪೇಮೆಂಟ್ ಮಾಡಿ ತರ್ತೇವೆ. ಅದೆಲ್ಲ ಒಂದು ಸೇರಿಸಿ ಒಂದು ಸಣ್ಣ ಮಾರ್ಜಿನ್ ಇಟ್ಟು ನಾವು ಕಸ್ಟಮರಿಗೆ ಸರ್ವಿಸ್ ಕೊಡ್ತೇವೆ.
ಎಸ್, 28 ರೂಪಾಯಿಗೆ ಸಿಗುತ್ತೆ. ಈಗ ಇದು ಯಾವ ಕಂಪನಿಗಳು ಸರ್? ಇದು ಯಾವ ಕಂಪನಿಯ?
ಇದು ಲಿಸಾ ಕಂಪನಿ, ಒಳ್ಳೆ ಕಂಪನಿ, ಬ್ರ್ಯಾಂಡ್ ಲಿಸಾ ಕಂಪನೀಸ್, ಸಿರಿಯಮ್ ಲಿಸಾ ಕಂಪನೀಸ್. ಯಾವುದು ಲೋಕಲ್ ಕಂಪನಿ ಏನಲ್ಲ.
ಲೋಕಲ್ ಅಲ್ಲ.
ಅಲ್ಲ, ಲಿಸಾ ಕಂಪನಿ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರ್ತದೆ.
ಓಕೆ, ಥಿಕ್ನೆಸ್ ಎಷ್ಟಿದೆ ಸರ್ ಇದು?
ಸಿರಿಯಮ್ 7 mm thickness ಇರುತ್ತೆ.
7 mm thickness. ಇದು ವಾಲ್ಗೆ ಮಾತ್ರ ಬಳಸುವಂತ ಟೈಲ್ಸು ಸ್ನೇಹಿತರೆ.
ವಾಲ್ಗೆ ಮಾತ್ರ ಬಳಸುವಂಥದ್ದು. ಇದು ಸೆರಮಿಕ್ ಟೈಲ್ಸ್, ಅದು ನಿಮಗೆ ನೆನಪಿರಬೇಕು, ಸೆರಮಿಕ್.
ಸೆರಮಿಕ್ ಟೈಲ್ಸ್ ವಾಲಿಗೆ ಮಾತ್ರ ಇದನ್ನು ಬಳಸ್ತಾರೆ ಈ ಟೈಲ್ಸ್ಗಳನ್ನು. ಹಾಗಾಗಿ ನಾವು ವಾಶ್ರೂಮ್ ಆಗಿರ್ಬೋದು ಅಥವಾ ಅಡುಗೆ ಮನೆ ಆಗಿರ್ಬೋದು, ಈ ಎಲ್ಲ ಇದಕ್ಕೆ ಬಳಸ್ಬೋದು.
ಫ್ಲೋರಿಗೆ ಬಳಸಲಿಕ್ಕೆ ಆಗೋದಿಲ್ಲ. ಹೌದು.
ಜೊತೆಗೆ ಫ್ಲೋರಿಗೂ ಕೂಡ ಕೆಲವರು ಬಳಸುವ ಸಾಧ್ಯತೆಗಳು ಇರ್ತವೆ ಸರ್.
ಇಲ್ಲ ಸರ್, ಇಲ್ಲ ಸರ್, ಫ್ಲೋರಿಗೆ ಅಲ್ಲ ಅದು.
ಬಳಸ್ಬೋದಾ?
ಈ ಈ ವಾಲ್ ಟೈಲ್ಸ್ ರೆಕಮೆಂಡ್ ಮಾಡಲ್ಲ.
ಯಾವುದು ಅಲ್ಲ, ಇದು ರೆಕಮೆಂಡ್ ಇಲ್ಲ ಫ್ಲೋರಿಗೆ. ಫ್ಲೋರಿಗೆ ರೆಕಮೆಂಡ್ ಇಲ್ಲ.
ಕೆಲವರು ಏನೋ ಏನೋ ಮಾಡ್ಬೋದು, ಇಲ್ಲಾರ ಮಾಡಲ್ಲ ಅದು. ಅದು 100% wall tiles.
ಮಾಡೋದಿಲ್ಲ. Wall tiles, yes.
Wall tiles.
ವಾಲಿಗೆ tiles 28 ರೂಪಾಯಿಂದ ಆರಂಭ ಆಗುವಂಥದ್ದು.
ಹೌದು.
ಸರ್, ಇದರಲ್ಲಿ ಕಲೆಕ್ಷನ್ಸ್ ಬೇರೆ ಇದೆಯಾ ನಮಗೆ?
ಇದೆ ಸರ್, ಈ ಕಡೆ ಇದೆ ನೋಡಿ.
ಯಾವುದು ನೋಡಿ, ಇದು ವಾಲ್ ಟೈಲ್ಸಾ?
ಇನ್ನು ಕೆಲವು ನಮ್ಮದು ಡಿಸ್ಪ್ಲೇಗಳು ಬರ್ತಾ ಇದ್ದಾವೆ.
ನೋಡಿ, ಇದು ವಾಲ್ ಟೈಲ್ಸು. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಡಿಸೈನ್ಸ್ ಎಲ್ಲ ತುಂಬ ಪರ್ಫೆಕ್ಷನ್ ಆಗಿ ಮಾಡಿದ್ದಾರೆ. ಯಾವ ಕಂಪನಿ ಸರ್ ಇದೆಲ್ಲ?
ಲಿಸಾ ಕಂಪನಿ.
ಲಿಸಾ ಕಂಪನಿ ಎಲ್ಲವೂ ಕೂಡ.
ಹೌದು, ಎಲ್ಲ ಲಿಸಾ ಕಂಪನಿ, ಬೇರೆ ಒಂದೇ ಕಂಪನಿಯಲ್ಲಿ ಇರೋದು.
ಎಲ್ಲವೂ ಕೂಡ ನೋಡಿ, ಇದೆಲ್ಲ ವಾಶ್ರೂಮು ಈ ಭಾಗಕ್ಕೆಲ್ಲ ಗೋಡೆಗೆಲ್ಲ ಚೆನ್ನಾಗಿ ಬಳಸಲಿಕ್ಕೆ ಸಾಧ್ಯ ಆಗುತ್ತೆ.
ಹೌದು ಹೌದು ಹೌದು.
ನೋಡಿ, ಇದು ಕೂಡ ಡಿಸೈನ್
ಇದು ಸಿಟೌಟ್ ವಾಲ್ಗಳಿಗೆ, ಬಾತ್ರೂಮ್ ವಾಲ್ಗಳಿಗೆ ಮತ್ತು ಬೆಡ್ರೂಮ್ ಏರಿಯಾ, ಒಂದೊಂದು ಏರಿಯಾ ಒಂದು ಸ್ಪೆಷಲ್ ಆಗಿ ಮಾಡ್ತಾರಲ್ಲ, ಆ ಏರಿಯಾಗಳಿಗೆಲ್ಲ ಚೆನ್ನಾಗಿ.
ಬೆಡ್ರೂಮ್ಗಳಿಗೆ. ಎಸ್, ಹೌದು, ಅದಕ್ಕೆ ಆ್ಯಕ್ಚುಲಿ ಈ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆಯಲ್ಲ, ಬಾತ್ರೂಮ್ಗೆಲ್ಲ ವಾಲ್ಗೆಲ್ಲ ಕಲರ್ ಕಾಂಬಿನೇಷನ್ ಬೆಸ್ಟ್ ಇದೆಯಲ್ಲ, ತುಂಬ ಚೆನ್ನಾಗಿದೆ.
ಬಾತ್ರೂಮಿಗೆ ಬೆಸ್ಟ್ ಇದು, ಚೆನ್ನಾಗಿದೆ. ಸಿಟೌಟ್ಗಳಿಗೆ ಈ ಥರ ನೋಡಿ, ಈ ಥರ ಇದೆಲ್ಲ ಸಿಟೌಟ್.
ಸಿಟ್ ಔಟ್ ಇದಕ್ಕೆ ಕಂಬಗಳಿಗೆ ಇದನ್ನು ಕಟ್ ಮಾಡಿ ಅಲ್ವಾ, ಇದನ್ನು ಹಾಕ್ಬೋದು.
ಹಾಂ ಹೌದು, ಕಂಬಗಳಿಗೆ, ಸಿಟೌಟ್ ವಾಲಿಗೆ ಹೌದು ಹಾಕ್ಬೋದು.
ಹಾಗೆ ನನಗೆ ಇಷ್ಟ ಆಯ್ತು ಸರ್, ಇದು ಕೂಡ ನೀವು ನೋಡಿ, ಇದು ಈ ಹೂವಿನ ಡಿಸೈನ್.
ಹೌದು.
ಇದಕ್ಕೆ ಎಷ್ಟು ಸರ್? ಇದು ಸೇಮಾ?
ಇದು ಅಲ್ಲ, ಅದು ಸೇಮ್ ಕೊಡಲ್ಲ. ಇದು 2x4 vitrified, ಇದಕ್ಕೆ ರೇಟ್ ಡಿಫ್ರೆಂಟ್ ಆಗಿರ್ತದೆ, ವ್ಯತ್ಯಾಸಗಳಿರ್ತವೆ.
ಸೇಮ್ ಅಲ್ಲ, ವೆಟ್ರಿಫೈಡ್. ಹಾಂ, ಇದರಲ್ಲಿ ಸ್ವಲ್ಪ ವ್ಯತ್ಯಾಸಗಳಿದ್ದಾವೆ. ಎಸ್ ಸರ್,
ಹಾಗೆ ಇದಕ್ಕೆ ಎಲ್ಲ ನಮಗೆ ಕೊಡ್ಬೋದು ಸೇಮ್.
ಇದು ಸೇಮಾ?
28 ಕೊಡ್ಬೋದು
28 ರುಪೀಸಿಗೆ ನೋಡಿ, ಇದೆಲ್ಲ ಪಿಲ್ಲರ್ಸ್ಗಳಿಗೆ ಬಳಸ್ತಾರೆ. ಇದನ್ನು ಪಿಲ್ಲರ್ಗಳಿಗೆಲ್ಲ ಹಾಕಿ ಒಳ್ಳೆ ಡಿಸೈನ್ ಬರುತ್ತೆ, ಮನೆ ತುಂಬ ಲುಕ್ ಕಾಣುತ್ತೆ.
ಸರ್. ಹಾಗೆ ಇದು ಕೂಡ vitrified tiles.
Vitrified tiles.
Vitrified tiles ಬಾತ್ರೂಮ್ಗಳಿಗೆ ಬೆಸ್ಟು.
ಹಾಂ ಹಾಂ,
ಈಗಿನ ಟ್ರೆಂಡು ಎಲ್ಲ 2x4 ಆಗ್ತಾ ಇದ್ದಾರೆ.
ಇದು ಇದು ನೀವು ಹೇಳ್ತಾ ಇರುವಂಥದ್ದಲ್ಲ, ಇದೆಲ್ಲವು ಡಿಸೈನ್ಸ್ ಎಷ್ಟು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಹೌದು ಹೌದು ಹೌದು, ಈ ಡಿಸೈನ್ಸ್ ಎಲ್ಲ ನಾವು 33ಯಿಂದ ಸ್ಟಾರ್ಟ್ ಮಾಡ್ತೇವೆ.
33 ರುಪೀಸ್ಗೆ ಇದು ಈ ಥರದ ಡಿಸೈನ್ ಕೊಡ್ತೀವಿ.
ಹೌದು ಹೌದು, ವೆಟ್ರಿಫೈಡು ನಿಮಗೆ ಇವನು ಫ್ಲೋರಿಂಗ್ ಮಾಡ್ಬೋದು, ಬಾತ್ರೂಮ್ ಮಾಡ್ಬೋದು.
ಎಸ್, ನೋಡಿ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ 33 ರುಪೀಸ್ಗೆ. ಸರ್, ಈಗ ಒಂದು ಡೌಟು, ಥಿಕ್ನೆಸ್ ಹೇಗೆ ಬರ್ತದೆ ಸರ್?
ಹೌದು,
ಇದೆಷ್ಟು?
ಇದು 8.5 to 9 mm to 9 ವರೆಗೆ ಬರ್ತದೆ ಕೆಲವು.
8.5 mm ಒಮ್ಮೆ ಚೆಕ್ ಮಾಡುವನ ಇದನ್ನು.
ಓ ಶೂ, ಇಲ್ಲಿ
ಎಸ್ ಸರಿ, ಬನ್ನಿ ಒಮ್ಮೆ. ಇದನ್ನೊಮ್ಮೆ ಹೇಗೆ ಇದು ಮೇಲಿಂದ ಏನಾದರೂ ಇದು ಮಾಡಿದರೆ ಬ್ರೇಕ್ ಆಗುತ್ತಾ ಅಂತ ಒಂದು ಚೆಕ್. ಈಗ ನಾವು ಇದನ್ನು ಟೆಸ್ಟ್ ಮಾಡುವಂತಹ ಸಮಯ. ಇದರ ಗಟ್ಟಿ ಥಿಕ್ನೆಸ್ 8.5 mm, 8.5 mm.
8.5 mm.
ಸರಿ, ಒಮ್ಮೆ ಮೇಲೆಯಿಂದ ಕೆಳಗೆ ಬಿಡಿ ನೋಡ, ಅವರಿಗೆಲ್ಲ ನಂಬಿಕೆ ಬರಬೇಕು. ಎಸ್, ಈಕೊಳ್ಳಿ ನೋಡಿ, ಬಿಡ್ತಾನೆ.
ಇಲ್ಲಿ ಸೈಡು ಅಲ್ಲಿ ಟಚ್ ಆಗ್ಬೋದು.
ಎಸ್, ಏನಾಗಲಿಲ್ಲ ಸರ್. ಇದರ ಮೇಲೆ ನಡಿಬೋದಾ?
ಏನು ಸರ್, ಏನಾಗ್ಬೋದು, ಏನಾಗುತ್ತೆ ಇದರಲ್ಲಿ ಈಗ ಅಡಿಗೆ ಹೋಗಿ ಏನೆಲ್ಲ ಏನಾಗಲಿಕ್ಕೆ
ಆರಾಮದಲ್ಲಿ ನಡಿಬೋದು. ನೋಡಿ ನೋಡಿ, ಏನು ಸಮಸ್ಯೆ ಇಲ್ಲ. ಯಾರು ದಪ್ಪದವ್ರು ನಡೆದ್ರು ಏನಾಗೋದಿಲ್ಲಲ್ಲ ಸರ್?
ಏನಾಗಲ್ಲ, ಏನಾಗಲ್ಲ.
ನೋಡಿ, ಎಷ್ಟು ದಪ್ಪದವ್ರು ನಡೆದ್ರು ಏನಾಗೋದಿಲ್ಲ ನೋಡಿ.
ನೀವು ಪ್ಲೇಯಿಂಗ್ದು ಸಿಮೆಂಟ್ ಲೇಯಿಂಗ್ ಕರೆಕ್ಟ್ ಇದ್ದರೆ ಯಾವ ಪ್ರಾಬ್ಲಮ್ ಇಲ್ಲ ನಿಮಗೆ.
ಹಾಂ, ಯಾವ ಪ್ರಾಬ್ಲಮ್
ಎಷ್ಟು ವರ್ಷಕ್ಕೆ ಯಾವ ತೊಂದರೆಗಳು, ಯಾವ ಬ್ರೇಕೇಜ್ ಬರಲಿಕ್ಕಿಲ್ಲ. ಅದು ಫ್ಲೋರಿಂಗ್ ಅವರ ಇದರಲ್ಲಿದೆ ಲೆವೆಲಿಂಗ್.
ಯಾವುದು ಬರಲಿಕ್ಕಿಲ್ಲ. ಲೆವೆಲಿಂಗ್ ಮಾಡೋದ್ರಲ್ಲ ಇದು ಎಲ್ಲ ಅದೇ ಅದೇ ವೆರೈಟಿ ಇದೆಲ್ಲ ಎಲ್ಲವೂ ಕೂಡ.
ಹೌದು ಹೌದು ಹೌದು,
ಹಾಂ, ಹಾಗೆ ನೋಡಿ, ಯಾವುದೇ ರೀತಿಯಾದಂತಹ ಹೆದರಿಕೆ ಇಲ್ಲ. ಇದನ್ನು ಖರೀದಿ ಮಾಡುವವರಿಗೆ ಆರಾಮದಲ್ಲಿ ಧೈರ್ಯದಲ್ಲಿ ಖರೀದಿಯನ್ನು ಮಾಡ್ಬೋದು.
ಆರಾಮದಲ್ಲಿ ಧೈರ್ಯದಲ್ಲಿ.
ಬಿಗ್ ಫೋರ್ ಟೈಲ್ಸಲ್ಲಿ ಅಲ್ಲಿ ಕೊಡುವಂಥ ಕ್ವಾಲಿಟಿ ಆಗಿರ್ಬೋದು ಅಥವಾ ಅದರ ಒಂದು ಕಲರ್ಸು ಸರ್, ಎಷ್ಟು ಕಲರ್ಸಲ್ಲಿ ನೀವು ಜನಗಳಿಗೆ ಸಪ್ಲೈ ಮಾಡ್ತೀರಿ? ಇಷ್ಟು ಕಲರ್ಸ್ ಡಿಸ್ಪ್ಲೇಲಿ ಇರುವುದೆಲ್ಲ ಇದೆ, ಇನ್ನೂ ಹೆಚ್ಚಿಗೆ ಕಲರ್ಸ್ ಇದೆಯಾ?
ಇನ್ನೂ ಇದೆ, ಇನ್ನೂ ಹೆಚ್ಚಿಗೆ ಕಲರ್ಸ್ ಇದೆ.
ಎಷ್ಟು ಕಲರಲ್ಲಿ ಕೊಡ್ತೀರಿ ನೀವು?
25, 30 ಮೇಲೆ ನಮ್ಮದು ಕಲರ್ಸ್ ಇದೆ, ವೆರೈಟೀಸು ಕಲರ್ಸ್ ನಾವು ತಯಾರಿಸಿದ ನಮ್ಮಲ್ಲಿ ಸ್ಟಾಕ್ ಇದೆ ಎಲ್ಲ ಇದೆ.
ನೋಡಿ, ಅಷ್ಟು ಕಲರಲ್ಲಿ ನೀವು ಟೈಲ್ಸ್ಗಳನ್ನು ಸಪ್ಲೈ ಮಾಡ್ತೀರಿ. ಸ್ಟಾಕ್ ಇದೆ ಎಲ್ಲ ಸಿಗುವುದಿಲ್ಲ.
ನಮ್ಮಲ್ಲಿಗೆ ಪ್ರೆಸೆಂಟು ನಿಮಗೆ ಅಪ್ ಟು 3000 ಸ್ಕ್ವೇರ್ ಫೀಟ್ವರೆಗೆ ನಮ್ಮದು ಅವೈಲೇಬಲ್ ಇವೆ.
ಹಾಂ, ಈ ಡಿಸೈನಲ್ಲಿ ನೀವು ಹೇಳಿ, ಈ ಡಿಸೈನಲ್ಲಿ
ಈ ಡಿಸೈನಲ್ಲಿ ಕೆಲವು ಡಿಸೈನ್ಗಳು 3000 ಇರ್ತವೆ, ಕೆಲವು 2000, ಕೆಲವು ಅದೇ ಕಮ್ಮಿ.
ಹ್ಞೂ
ಎಲ್ಲ ಒಂದೇ ಥರ ಇರಲ್ಲ, ಆ ಥರ ಇರುತ್ತೆ ಡಿಪೆಂಡ್ ಆಗಿ.
ಹಾಂ, ಡಿಪೆಂಡ್ ಆಗಿರ್ತದೆ.
ಹೌದು, ಇದು ನಿಮಗೆ ಮುಗಿದ ನಿಮಗೆ ಕಂಟಿನ್ಯೂಸ್ ಇದೇ ಬೇಕು ಅಂತಂದರೆ, ಇದೇ ಡಿಸೈನ್ ಬೇಕಂದ್ರೆ ಈ 33 ರುಪೀಸಲ್ಲಿ ನಿಮಗೆ ಸಿಗಲ್ಲ.
ಹಾಂ,
ಅದು ನಿಮಗೆ ಅಬೋವ್ ರೇಟಲ್ಲಿ ನಮ್ಮಲ್ಲಿ ಇದು 42, 45 ಆ ಥರ ಹೋದರೆ ನಿಮಗೆ ಕಂಟಿನ್ಯೂಸ್ ಸಿಗ್ತದೆ.
ಕಂಟಿನ್ಯೂಸ್ ಸಿಗುತ್ತೆ.
ನಿಮಗೆ ಎಷ್ಟು ಸಾವಿರ ಸ್ಟಾಕ್ ಬೇಕಾದರೂ ನಿಮಗೆ ಸಿಗ್ತದೆ ಕಂಟಿನ್ಯೂಸ್.
ಈಗ ಸರ್, ಈಗ ನಾನು ಕೇಳೋದು, ಈಗ ಇಲ್ಲಿ ಬಂದಾಗ ನಾವು ಕಸ್ಟಮರ್ಸು ಬಂದಾಗ ಈಗ ಸಾಮಾನ್ಯವಾಗಿ ಅವರಿಗೆ ಇದರ ಥಿಕ್ನೆಸ್ಸು ಇದರದ್ದೆಲ್ಲ ಸ್ವಲ್ಪ ಇದರದ್ದು ಥಿಕ್ನೆಸ್ ಸೇಮ್ ಇದೆಯಾ?
ಹ್ಞೂ
8.5? ಇದು ಕೂಡ ಸೇಮ್ 8.5.
8.5 mm. ಹೌದು, same same
ಅಂದರೆ 33 rupees ಒಳಗಡೆ ಇರುವಂಥ ಎಲ್ಲವೂ ಕೂಡ 8.5 mm ಥಿಕ್ನೆಸ್ಸಲ್ಲಿ ಇದೆ ಅಲ್ವಾ?
8.5 mm. ಹೌದು ಹೌದು ಹೌದು
ನೋಡಿದ್ರಲ್ಲ, ಇದು ಇಷ್ಟು ಕಲರ್ಸು, ಇದರಲ್ಲಿ ವೆರೈಟಿ ಆಫ್ ಕಲರ್ಸ್ ಇದೆ. 1 2 3 4 5 5 ಅಲ್ಲ 4 4 4 8 ಕಲರ್ಸಲ್ಲಿ ಇಲ್ಲಿ ನಾವು ನೋಡಿದ್ದೇವೆ.
ಸರ್, ಇದೆಲ್ಲ ಅದೇ ಸೇಮ್ ರೇಂಜಲ್ಲಿ ನಾನು ಕೊಡ್ತಾ ಇದ್ದೇನೆ.
33 ರುಪೀಸ್ಗೆ ನೋಡಿ, 33 ರುಪೀಸ್ಗೆ
33 ರುಪೀಸಲ್ಲಿ ಕೊಡ್ತಾ ಇದ್ದೇನೆ. ಇದರಲ್ಲಿ
ನೋಡಿ ಎಷ್ಟು ಕಲರ್ಸ್ ಎಷ್ಟು
ಇದೆಲ್ಲ ಕೊಡ್ತಾ ಇದ್ದೇನೆ. ಪ್ರೆಸೆಂಟು ಸ್ಟಾಕ್ ಇವೆ ನಮ್ಮಲ್ಲಿ, ಆದ್ರೆ ಕಂಟಿನ್ಯೂಸ್ ಬರ್ತಾ ಇರ್ತವೆ.
ಇನ್ನು ಯಾರಾದರೂ ಫಾರ್ ಎಕ್ಸಾಂಪಲ್ ನಾನೊಬ್ಬ ಕಸ್ಟಮರ್ ಆಗಿ ಎಲ್ಲೋ ಒಂದು ಕಡೆ ಒಂದು ಡಿಸೈನ್ ನೋಡಿರ್ತೀನಿ, ನಂಗೆ ಬೇಕು ಅಂತ ಅನಿಸ್ತದೆ ಆ ಡಿಸೈನ್. ಆದರೆ ಇಲ್ಲಿ ಬಂದಾಗ ನನಗೆ ಆ ಸ್ಟಾಕ್ ಸಿಗದೇ ಇರ್ಬೋದು. ಆ ಟೈಮಲ್ಲಿ ನೀವು ಅದನ್ನು ನಾವು ಹೇಳಿದರೆ ನೀವು ತರಿಸಿ ಕೊಡ್ಬೋದಾ?
ಅದಾಗಲ್ಲ ಅಂತಂದರೆ ಅದು ಗುಜರಾತಿನ ತರಿಸಿಕೊಡೋಕ್ಕೆ ಟೈಮ್ ಆಗುತ್ತೆ.
ಟೈಮ್ ಆಗ್ತದೆ.
ಟೈಮ್ ಆಗುತ್ತೆ. ಮತ್ತು ನಮಗೆ ಸಣ್ಣ ಕ್ವಾಂಟಿಟಿ ತರೋಕ್ಕಾಗಲ್ಲ, ಅದು ಕಂಟೈನರ್ಗೆ ಬರೋದು.
ಕಂಟೈನರಲ್ಲಿ.
ಹೌದು. ಮತ್ತು ನಾನು ಹೇಳಿದಾಗೆ ಈ ಕ್ವಾಲಿಟಿ ಅಂತಂದರೆ ಈ ಲಿಮಿಟೆಡ್ ಟೈಲ್ಸು ಬರಲ್ಲ ಅದರಲ್ಲಿ. ಇದು ನಮಗೆ ಗುಜರಾತಿನಲ್ಲೇ ಬರೋದು ಅದೇ ಥರ ಅಂತಂದರೆ ಅವರಲ್ಲಿ ಇದು ಕಂಟಿನ್ಯೂಷನ್ ಇರುವುದಿಲ್ಲ.
ಕಂಟಿನ್ಯೂಷನ್
ಇರುವುದಿಲ್ಲ. ಈ ಡಿಸೈನ್ ಮುಗ್ದಿರ್ತದೆ, ಸ್ಟಾಪ್ ಆಗಿರ್ತದೆ. ಆದ ಕಾರಣ ಅವರು ರೇಟಲ್ಲಿ ನಮಗೂ ಒಂದು ಒಳ್ಳೆ ರೇಟಲ್ಲಿ ಕೊಡ್ತಾರೆ, ನಾವು ಪಾರ್ಟಿಗೂ ಅದನ್ನು ಚೆನ್ನಾಗಿ ಸೆಟ್ ಮಾಡಿ ಕೊಡ್ತಾ ಇದ್ದೇವೆ.
ಓಕೆ, ನೀವು ಎಷ್ಟು ವರ್ಷದಿಂದ ಈ ಒಂದು ಟೈಲ್ಸ್?
ನಾವು 9 ವರ್ಷದಿಂದ ಈ ಕೆಲಸ.
9 ವರ್ಷದಿಂದ ಇದರಲ್ಲೇ
9 ವರ್ಷದಿಂದ ಈ ಥರಲ್ಲಿದ್ದೇವೆ. ಹಾಗೆ ನಿಮಗೆ ನೋಡಿ, ಈ ಟೈಲ್ಗಳು ಬ್ರ್ಯಾಂಡೆಡ್ ಇಟಾಲಸ್ಸು.
ಇಟಾಲಸ್.
ಹೌದು.
ಇಟಾಲಸ್.
ಕ್ವಾಲಿಟಿ, ಪ್ರೀಮಿಯಂ ಕ್ವಾಲಿಟಿ ಇದೆ. ನಾವು ಡೈರೆಕ್ಟು ಅದು ಎಲ್ಲ ಡೈರೆಕ್ಟ್ ಪಾರ್ಟಿಯಿಂದಲೇ ತರಿಸ್, ಕಂಪನಿಯಿಂದಲೇ ನಿಮಗೆ ಸ್ಟಾರ್ಟಿಂಗ್ 42 ರುಪೀಸ್ಗೆ ನಾವು ಕೊಡ್ತಾ ಇದ್ದೇವೆ.
ಇಟಾಲಸ್ ಕಂಪನಿ. 42 ರುಪೀಸ್ ನೋಡಿ.
ನಿಮಗೆ ಕಂಟಿನ್ಯೂಸ್ ಎಷ್ಟು ಸ್ಟಾಕ್ ಬೇಕಿದ್ದರೂ ಇದು ಸಿಗ್ತದೆ.
ಇದು ಸಿಗ್ತದೆ ಅಲ್ಲ?
ಸಿಗ್ತದೆ.
ನೋಡಿ, 42 ರೂಪಾಯಿಯಿಂದ ಆರಂಭ ಆಗುವಂತಹ ಈ ಟೈಲ್ಸ್ಗಳನ್ನು ನೋಡಿ. ಸೇಮ್ ಗ್ರಾನೈಟ್ ಟೈಪಲ್ಲಿ ನಮಗೆ ಕಾಣ್ತದೆ. ನೋಡಲಿಕ್ಕೆ ಒಂದು ಸ್ಟೈಲಿಶ್ ಇದೆ, ಗ್ಲಾಸಿ ಫಿನಿಶ್ ಇದೆ, ಅದ್ಭುತವಾದಂಥ ಗ್ಲಾಸಿ ಫಿನಿಶ್ ಮಾಡಿದ್ದಾರೆ. ಹಾಗಾಗಿ ಟೋಟಲ್ ಆಗಿ ಸರ್ ಇದನ್ನೆಲ್ಲ ಒಮ್ಮೆ ಚೆಕ್ ಮಾಡ್ಬೋದು ಸರ್?
ಮಾಡ್ಬೋದು, ಮಾಡ್ಬೋದು, ಮಾಡ್ಬೋದು. ಹಾಗೆ ಇಲ್ಲಿ ಈ
ಓಕೆ, ಒಂದು
ಅದು ಅಲ್ಲಿ ಹಾಕಿದರೆ ಜಾಗ ಸಾಕಾಗಲ್ಲ, ಅದು ಆಗ
ತಗೋ ಬನ್ನಿ, ಈಗ ನಾನು ಹಾಕ್ತೀನಿ, ಬನ್ನಿ ನಿಲ್ಲಿ. ನೋಡಿ, ಬಿಡ್ಬೋದಲ್ಲ? ತುಂಡಾದ್ರೆ ಆಗ್ಲಿಕ್ಕಿಲ್ಲ ಅಲ್ಲ?
ಆಗ್ಲಿಕ್ಕಿಲ್ಲ, ಬಿಡಿ ಬಿಡಿ.
ಎಸ್, ನೋಡಿ, ಏನಾಗೋದಿಲ್ಲ. ಬಲಿಷ್ಠವಾಗಿರುವಂತಹ ಟೈಲ್ಸ್ ಇದು. ಹಾಗೆ ಡೈರೆಕ್ಟಾಗಿ ಗುಜರಾತಿಂದ ಬಂದು ನೇರವಾಗಿ ಗ್ರಾಹಕರ ಕೈಗೆ ಸೇರ್ತಾ ಇದೆ. ಮಧ್ಯವರ್ತಿಗಳ ಹಾವಳಿ ಇಲ್ಲ.
ಇಲ್ಲ.
ನೀಟಾಗಿ ಗ್ರಾಹಕರು ಮತ್ತು ಸಂಸ್ಥೆ ಎರಡೇ ಇಲ್ಲಿ ನೋಡಿ.
ಹೌದು.
ಅದೇ ಹೇಳೋದು ಟ್ರಸ್ಟೆಡ್. ಯಾಕೆ ಇಷ್ಟು ಕಮ್ಮಿ ಕೊಡಲಿಕ್ಕೆ ಆಗ್ತದೆ ಅಂತ ಹೇಳಿದ್ರೆ ಇದಕ್ಕೆ ಹಲೋ ಸರ್.
ಹೌದು.
ಈ ಕಾರಣಕ್ಕೆ ಕಮ್ಮಿ ಕೊಡಲಿಕ್ಕೆ ಆಗ್ತದೆ.
ಹೌದು.
ಅಂದರೆ ಗ್ರಾಹಕನಿಗೂ ಒಳ್ಳೆಯದು, ಕಂಪನಿಯವರಿಗೂ ಒಳ್ಳೆಯದು.
ಹೌದು.
ನೀಟಾಗಿ ಒಳ್ಳೆಯ ಒಂದು ಸುಳ್ಯದಲ್ಲಿ, ಸುಳ್ಯ ತಾಲೂಕು ಮಾತ್ರ ಅಲ್ಲ, ಪುತ್ತೂರವ್ರು ಬರ್ಬೋದು, ಮಡಿಕೇರಿ, ಕೊಡಗು, ಕೂರ್ಗು ಬೆಲ್ಟಲ್ಲಿ ಯಾರೆಲ್ಲ ಮನೆ ಕಟ್ತಾ ಇದ್ರಿ ಎಲ್ಲರೂ ಬನ್ನಿ. ಬಂದ್ಬಿಟ್ಟು ಇಷ್ಟು ಕಮ್ಮಿಗೆ ಸಿಗುವಂತಹ ಒಳ್ಳೆಯ ಅವಕಾಶವನ್ನು ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಹೇಳೋದು. ಯಾಕಂತ ಹೇಳಿದ್ರೆ ಅದನ್ನು ಹೇಗೆ ನೋಡ್ತೀವಿ ಅಂದರೆ ತುಂಬ ದುಡ್ಡಿನಲ್ಲಿ ಅಳಿತೇವೆ. ಒಂದು ಮನೆ ಕಟ್ಟುವಾಗ ನಾವು ತುಂಬ ಉಳಿಸ್ಲಿಕ್ಕೇ ನೋಡೋದು, ಎಷ್ಟು ಉಳಿಸ್ಬೋದು ಅಷ್ಟನ್ನೂ ಉಳಿಸ್ಲಿಕ್ಕೆ ನಾವು ಪ್ಲ್ಯಾನ್ ಮಾಡ್ತೇವೆ. ಆದರೆ ಇದನ್ನು ಉಳಿಸಿದರೆ ನಾನು ಹೇಳುವ ಪ್ರಕಾರ ತಗೊಳ್ಳೋ ಬಲ್ಕಲ್ಲಿ ತಗೊಳ್ಳುವಾಗ ತುಂಬ ಉಳಿತದೆ, ತುಂಬ ದುಡ್ಡು ಉಳಿತದೆ.
ಖಂಡಿತ ಉಳಿತದೆ. ಯಾಕಂದರೆ ಜನರು ಆ ಟೈಮಲ್ಲಿ ಎಷ್ಟೇ ದೊಡ್ಡ ಮನೆ ಕಟ್ಟಲಿ, ಸಣ್ಣ ಮನೆ ಕಟ್ಟಲಿ, ಇದು ಫಿನಿಶಿಂಗ್ ಟೈಮಲ್ಲಿ ಒಂದು ಫಿನಿಶಿಂಗ್ ಟೈಮ್ ಇದಲ್ಲ, ಟೈಟ್ ಆಗಿಯೇ ಆಗ್ತಾರೆ ಹೌದು, ಕಷ್ಟ ಆಗಿಯೇ ಆಗ್ತದೆ.
ಅಲ್ವಾ?
ಆ ದುಡ್ಡು ಇರುವುದಿಲ್ಲ.
ದುಡ್ಡು ಇರುವುದಿಲ್ಲ ಆ ಟೈಮಲ್ಲಿ.
ಏನು ಎಷ್ಟು ದೊಡ್ಡದು ಮಾಡಲಿ, ಸಣ್ಣದು ಮಾಡಲಿ, ಎಲ್ಲ ಗೊತ್ತಾಗೋದು. ಒಂದು ಹಿಡನ್ ಎಕ್ಸ್ಪೆನ್ಸ್ ಇರ್ತದೆ ಈ ಮನೆ ಅಂತೆಲ್ಲ. ಒಂದು ಫೈನಲ್ ಲಾಸ್ಟ್ ಹೋಗುವ ಅದು ಹಿಡನ್ ಎಕ್ಸ್ಪೆನ್ಸ್ ಯಾರಿಗೂ ಗೊತ್ತಿರಲ್ಲ.
ಗೊತ್ತಿರುವುದಿಲ್ಲ.
ಗೊತ್ತಿರೋದಿಲ್ಲ. ಒಂದು ಸ್ಟ್ರಕ್ಚರ್ ಆಗೋವರೆಗೆ ಅಷ್ಟೇ ಅಂತ ಮುಗಿದು ನಾವೊಂದು ಖುಷಿಯಲ್ಲಿ ಇರ್ತೇವೆ. ಆಲ್ಮೋಸ್ಟ್ ಮುಗೀತು, ಇನ್ನೊಂದು ಸ್ವಲ್ಪ 10-20% ಇದೆ. ಆ್ಯಕ್ಚುಲಿ ಆಫ್ಟರ್ ಸ್ಟ್ರಕ್ಚರ್ ಫಿನಿಶಿಂಗ್ ಇದೆಲ್ಲ, ಅದಕ್ಕೆ ಒಳ್ಳೆ ಖರ್ಚಾಗ್ತದೆ.
ತುಂಬ ಹೋಗ್ತದಲ್ಲ.
ತುಂಬ ಹೋಗ್ತದೆ. ಆಗ ಜೇಬು ಖಾಲಿ ಆಗ್ತದೆ.
ಜೇಬು ಖಾಲಿ ಆಗ್ತದೆ. ಹಾಗಾಗಿ ಜೇಬು ಖಾಲಿ ಆಗಲಿಕ್ಕೆ ಬಿಡಬೇಡಿ. ಸುಳ್ಯದ ಬಿಗ್ ಫೋರ್ಗೆ ಬನ್ನಿ, ನಿಮ್ಮ ಜೇಬು ಖಾಲಿ ಆಗಲ್ಲ, ನೀವು ಉಳಿಸ್ಕೊಂಡು ಹೋಗ್ತೀರಿ. ಜೊತೆಗೆ ನಿಮ್ಮ ಮನೆ ಕಟ್ಟುವ ಬೇರೆ ಖರ್ಚಿಗೆ ಅದನ್ನು ಉಪಯೋಗಿಸಬಹುದು ಅನ್ನೋದು ನನ್ನ ಬಲವಾದ ನಂಬಿಕೆ. ಯಾಕಂತ ಹೇಳಿದ್ರೆ ಉದ್ಯಮ ಅನ್ನೋದು ಉದ್ಯಮನೇ, ಆದರೆ ಗ್ರಾಹಕರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಕೊಟ್ಟು ಅವರು ಕೂಡ ಬೆಳೆದು ನಿಮಗೂ ಒಂದಷ್ಟು ಸೇವಿಂಗ್ ಕೊಡುವಂತಹ ಸಂಸ್ಥೆ ಸುಳ್ಯದಲ್ಲಿ ಇದೆ ಅಂದರೆ ಅದು ನಮ್ಮ ಖುಷಿ. ಬಿಗ್ ಫೋರ್ ಇದೆ. ಹಾಗಾಗಿ ಬಿಗ್ ಫೋರ್ ಅಂತ ಸಂಸ್ಥೆಯನ್ನು ನಾವಿಲ್ಲಿ ಪ್ರಮೋಟ್ ಮಾಡಲಿಕ್ಕೆ ತುಂಬ ಖುಷಿ ಪಡ್ತೇವೆ. ಅಂಥ ಸಂಸ್ಥೆಯನ್ನು ಜೊತೆ ಒಡನಾಟವನ್ನು ಇಟ್ಕೊಳ್ಳಿ. ಒಳ್ಳೆ ನಿಮಗೆ ಬಂದು ಒಂದು ಸಲ ನೀವು ವಿಸಿಟ್ ಮಾಡಿ, ಫಸ್ಟ್ ನೀವು ವಿಸಿಟ್ ಮಾಡಬೇಕು. ಸಂಸ್ಥೆಯ ದೊಡ್ಡದಾದಂತಹ ವಿಶಾಲವಾದಂತಹ ಟೈಲ್ಸ್ ಮಳಿಗೆ, ಅಂದರೆ ಅಷ್ಟೂ ಒಂದು ವ್ಯಾಪ್ತಿಯಲ್ಲಿ ಅವರು ಬೇರೆ ಬೇರೆ ಟೈಲ್ಸನ್ನು ಇಟ್ಕೊಂಡಿದ್ದಾರೆ. ಜೊತೆಗೆ ಸ್ಯಾನಿಟರಿ ವಸ್ತುಗಳು ನಿಮಗೆ ಎಲ್ಲವೂ ಸಿಗುತ್ತೆ ಇಲ್ಲಿ, A to Z. ಒಂದು ಮನೆ ಕಟ್ಟಬೇಕಂದ್ರೆ ಸರ್ ಎಲ್ಲ ಬೇಕು, ಅದೆಲ್ಲ ಇಲ್ಲಿ ಇದೆ.
ಎಲ್ಲ ಸಿಗುತ್ತೆ.
ಎಲ್ಲವೂ ಇದೆ.
ಎಲ್ಲ ಇದೆ.
ಹಾಗಾಗಿ ನಾನು ಹೇಳೋದು, ಒಂದ್ಸಲ ನೀವು ಇಲ್ಲಿ ಏನು ತುಂಬ ದೂರ ಹೋಗ್ಲಿಕ್ಕಿಲ್ಲ, ಬಹಳ ಹತ್ರ ಸುಳ್ಯದ KSRTC bus stand ನಮ್ಗೆಲ್ರಿಗೂ ಗೊತ್ತು, ಸುಳ್ಯದ ಹೃದಯ ಭಾಗದಲ್ಲಿದೆ. ನೀವು ಅಲ್ಲಿ ನಿಂತು ನೋಡಿದ್ರೆ ಸಾಕು, ಬಸ್ ಸ್ಟ್ಯಾಂಡಲ್ಲಿ ಬಿಗ್ ಫೋರ್ ಅಂತ ದೊಡ್ಡದಕ್ಕೆ ಕಾಣುತ್ತೆ, ಟೈಲ್ಸ್ ಆ್ಯಂಡ್ ಸ್ಯಾನಿಟರಿ ಅಂತೇಳಿ. ಒಂದ್ಸಲ ಸುಮ್ಮನೆ ಬಸ್ ಸ್ಟ್ಯಾಂಡಿಗೆ ಬಂದವರು ಹಂಗೊಮ್ಮೆ ಬಂದು ನೋಡ್ಕೊಂಡು ಹೋಗಿ ಹೇಗಿದೆ ಅಂತ. ನಿಮ್ಗೆ ಇಷ್ಟ ಆದರೆ ನೀವು ಪರ್ಚೇಸ್ ಮಾಡಿ. ಆ ಪರ್ಚೇಸ್ ಮಾಡಿದ ನಂತರ ನೀವು ಮನೆಗೆ ತಗೊಂಡೋಗಿ ಅದನ್ನು ಹಾಕಿದ ನಂತರ ನಿಮ್ಗೊಂದು ಖುಷಿ ಆಗುತ್ತೆ ನೋಡಿ, ವಾವ್, ಇದು ಇಲ್ಲಿಂದ ಬಿಗ್ ಫೋರಿಂದ ತಗೊಂಬಂದಿದ್ದು ಖುಷಿ ಆಯ್ತು ನನಗೆ. ಅಲ್ಲಿ ಹೋದ್ಮೇಲೆ ಸರ್ವಿಸ್ ನೀವು 4 ಜನಕ್ಕೆ ರೆಫರ್ ಮಾಡ್ತೀರಿ. ಅಂತಹ ಒಂದು ಸಂಸ್ಥೆ ಸುಳ್ಯದಲ್ಲಿ ನಮ್ಮ ಬಿಗ್ ಫೋರ್. ಹಾಗಾಗಿ ದಯವಿಟ್ಟು ಬಿಗ್ ಫೋರ್ಗೆ ಬನ್ನಿ. ಇವತ್ತು ನಾನು ಇಷ್ಟು ಇವತ್ತು ಟೈಲ್ಸ್ ಕಮ್ಮಿ ರೇಟದ್ದು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. 28 ರುಪೀಸಿಂದ ವಾಲ್ ಟೈಲ್ಸ್, 33 ರುಪೀಸಿಂದ ಫ್ಲೋರ್ ಟೈಲ್ಸ್, ಜೊತೆಗೆ 42 ರುಪೀಸಿಂದಲೂ ಕೂಡ ಇದೆ. ಬ್ರ್ಯಾಂಡ್ ಟೈಲ್ಸ್ಗಳಿದ್ದಾವೆ. ಜೊತೆಗೆ ಸರ್ ನಾನು ಕೇಳೋದು, ನಿಮ್ಮಲ್ಲಿ ಯಾವುದೆಲ್ಲ ಕಂಪನಿಗಳ ಟೈಲ್ಸ್ ಕೊಡ್ತೀರಿ?
ಏನಿದೆ ಅದು ಕರ್ನಾಟಕ ಪ್ರಾಡಕ್ಟ್, ಮುರುಡೇಶ್ವರ ಸೆರಮಿಕ್.
ಮುರುಡೇಶ್ವರದವ್ರದ್ದು ಇದೆ.
ಹೌದು.
ಮುಂದಿನ ನಮ್ಮ ವಿಡಿಯೋದಲ್ಲಿ ಅದನ್ನು ತೋರಿಸ್ತೀವಿ.
ಸಿಂಪೋಲೋ ಇದೆ.
ಸಿಂಪೋಲೋ.
ಹೌದು.
ಸಿಂಪೋಲೋ.
ಸೋಮಾನಿ ಇದೆ.
ಸೋಮಾನಿ.
ಹಿಂಡ್ವೆ ಟೈಲ್ಸ್.
ಹಿಂಡ್ವೆ ಟೈಲ್ಸ್.
ಟೈಲ್ಸ್ ಎಲ್ಲ ಡೀಲರ್ಶಿಪ್ ನಾವು ಇದೆಲ್ಲ ಡೀಲರ್ಶಿಪ್ ಅಲ್ಲಿ ಇರೋದು ನಮಗೆ.
ಡೀಲರ್ಶಿಪ್ ಅಲ್ಲಿ.
ಎಲ್ಲ ನಾವು ಕೊಡ್ತಾ ಇದ್ದೇವೆ. ಇದು ಬ್ರ್ಯಾಂಡ್. ಮತ್ತೆ ಲಕ್ಸುರಿಯಸ್ ಟೈಲ್ಸ್ ಇದೆ.
ಲಕ್ಸುರಿಯಸ್ ಟೈಲ್ಸ್ ಅಲ್ಲಿ ಯಾವ್ದು?
ಅದು ಬೇರೆ, ಅದು ಅಲೆನ್ಸಾರ, ವನಿಡಾ, ಹೀಗೆ ಬೇರೆ ಬೇರೆ ವೆರೈಟೀಸ್ಗಳು ಬರ್ತಾ ಇವೆ.
ಅಲನ್ಸರ, ಹಲವಾರು ಕಂಪನಿಗಳು ನಿಮ್ಮ ಜೊತೆಗೆ ಇದಾವೆ.
ನಮ್ಮ ಜೊತೆ ಇದೆ.
9 ವರ್ಷದಿಂದ ನೀವು ಸರ್ವಿಸ್ ಮಾಡ್ತಾ ಇದ್ದೀರಿ.
ಮಾಡ್ತಾ ಇದ್ದೇವೆ.
ತುಂಬಾ ಮನೆಗಳನ್ನು ಕಟ್ಟಲಿಕ್ಕೆ ನಿಮ್ಮ ಟೈಲ್ಸ್ ಯೂಸ್ ಆಗಿದೆ. ತುಂಬಾ ಮನೆಗಳು
ಒಳ್ಳೆ ಗ್ರಾಹಕರ ಒಳ್ಳೆ ಸಹಕಾರ.
ಸಹಕಾರ ನಿಮಗೆ ಇದೆ.
ಒಳ್ಳೆ ಸಹಕಾರ ಇದೆ. ಸಹಕಾರದಿಂದ ನಾವು 9 ವರ್ಷ ಈ ಮಟ್ಟಿಗೆ ಬರಲಿಕ್ಕೆ
ಈ ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯ ಆಗಿದೆ. ನಾನು ಆಗಲೇ ಹೇಳಿದೆ, ಬನ್ನಿ. ನಿಮ್ಮಲ್ಲಿ ನೂರಾರು ಪ್ರಶ್ನೆಗಳಿರ್ಬೋದು, ಎಲ್ಲ ನಮ್ಮ ವಿಡಿಯೋದಲ್ಲಿ ಪರಿಹಾರ ಆಗ್ತದಂತಿಲ್ಲ. ನಿಮ್ಮ ಪ್ರಶ್ನೆಗಳಿದ್ದರೆ ನೇರವಾಗಿ ಬನ್ನಿ, ಇಬ್ರಾಹಿಂ ಸರ್ ಅವರು ಇರ್ತಾರೆ. ನಿಮ್ಮ ಯಾವುದೇ ಡೌಟ್ಸ್ ಇದ್ದರೂ ಕೂಡ ಅವರು ಸಜೆಷನ್ ಮಾಡ್ತಾ ಜೊತೆಗೆ ನಿಮಗೆ ಒಳ್ಳೆ ಟೈಲ್ಸ್ಗಳನ್ನು ತೋರಿಸ್ತಾರೆ ಅಂತ ನನಗೊಂದು ವಿಶ್ವಾಸ ಇದೆ ಅವರ ಮೇಲೆ. ಹಾಗೆ ಅದನ್ನು ಮಾಡೇ ಮಾಡ್ತಾರೆ, ಅವರ ಗ್ರಾಹಕರ ಮೇಲಿನ ಪ್ರೀತಿ ಇದೆ ಅವರಿಗೆ.
7-8 ವರ್ಷ ದೇವರ ದಯೆಯಿಂದ ಗ್ರಾಹಕರು ನಮಗೆ ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಎಸ್.
ಇಲ್ಲಿವರೆಗೆ ನಮಗೆ ಯಾವ ಕಂಪ್ಲೇಂಟ್ ಯಾರು ಸಿಗ್ಲಿಕ್ಕೆ ನಾವು ಬಿಡಲಿ ಪ್ರಯತ್ನ ಪಡ್ತಾ ಇದ್ದೇವೆ. ನಮ್ಮ ಸ್ಟಾಫು ಒಳ್ಳೆ ಕ್ವಾಲಿಫೈಡ್ ಸ್ಟಾಫ್ಗಳು, ಅದು ಒಂದು ಫ್ಯಾಮಿಲಿ ಥರ ನಾವು ಇದು ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ ಅಂತೆಲ್ಲ.
ಎಸ್. ಚೆನ್ನಾಗಿ ಚೆನ್ನಾಗಿ ಹೋಗ್ತಾ ಇದೆ.
ಚೆನ್ನಾಗಿ ಹೋಗುತ್ತೆ ಅಂತೇಳಿ ಇಲ್ಲಿ ಎಲ್ಲರೂ ನಮ್ಮದು ಅಂತೇಳಿ, ನಮ್ಮ ಸ್ಟಾಫ್ ಆಗಲಿ ಯಾರೇ, ಇದು ನಮ್ಮ ಶೋರೂಮ್ ಅಂತೇಳಿ ಎಲ್ಲರೂ ದುಡಿತಾ ಇದ್ದಾರೆ.
ಓಕೆ.
ಅದರಿಂದ ನಮಗೆ ಅದೊಂದು ನಂಬಿಕೆ ಇದೆ.
ನಂಬಿಕೆ ಇದೆ. ಎಸ್, ಅವ್ರು ಹೇಳಿದರು ನಮಗೆ ನಂಬಿಕೆ ಇದೆ, ಡಿಸಪಾಯಿಂಟ್ ಆಗಲ್ಲ ನಾವು ಯಾವುದೇ ಕಾರಣಕ್ಕೂ ಕೂಡ. ಖಂಡಿತವಾಗಿಯೂ ಅದ್ಭುತವಾದಂಥ ರೆಸ್ಪಾಂಡನ್ನು ಜನ ಕೊಟ್ಟಿದ್ದಾರೆ. ಹಾಗೆ ಮುಂದೆ ಕೂಡ ಈ ವಿಡಿಯೋ ನೋಡಿ ಯಾರೆಲ್ಲ ಬರ್ತೀರಿ, ಖಂಡಿತ ಅವರೆಲ್ಲರೂ ಕೂಡ ಡಿಸ್ಪ್ಲೇಲಿ ಕೊಟ್ಟಿರುವಂಥ ನಂಬರಿಗೆ ಕರೆ ಮಾಡಿ, ಕರೆ ಮಾಡಿ ನೀವು ಬರುವಂತಹ ಸಮಯವನ್ನು ನಿಗದಿಪಡಿಸ್ಕೊಳ್ಳಿ. ಬಂದು ಒಂದು ಸಲ ಸುಳ್ಯದ Big Four Tiles and Sanitary ಇರುವಂತಹ ಈ ಒಂದು ಮಳಿಗೆಗೆ ಭೇಟಿ ಕೊಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತವಾಗಿ ಇದನ್ನೆಲ್ಲ ಕಡೆ ಶೇರ್ ಮಾಡಿ, ಜನಗಳಿಗೆ ಸಿಗಲಿ. ಹೆಚ್ಚು ಹೆಚ್ಚು ಯಾರು ಈ ಮಧ್ಯಮ ಕುಟುಂಬದವರು ಮನೆ ಕಟ್ತಾ ಇದ್ದೀರಿ, ಅವರಿಗೆ ಅವರ ಕನಸು ನನಸಾಗಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಒಂದಿರಲಿ. ಒಂದು ಶೇರ್ ಮಾಡಿದ್ರೆ ಅವರು ಖಂಡಿತವಾಗಿ ಬಂದು ಒಂದು ಸಲ ಭೇಟಿ ಕೊಡ್ತಾರೆ. ಅವರ ಕನಸಿನ ಮನೆಯನ್ನು ನಿರ್ಮಾಣಕ್ಕೆ ಅವ್ರು ಬೇಕಾದಂಥ ಟೈಲ್ಸನ್ನು ತಗೊಂಡು ಹೋಗ್ತಾರೆ. ಜೊತೆಗೆ ಹೆಚ್ಚಿನ ಎನ್ಕ್ವೈರೀಸಿಗೆ ನಾವು ಕೊಟ್ಟಿರುವಂಥ ನಂಬರಿಗೆ ಕರೆ ಮಾಡಿ. ಧನ್ಯವಾದಗಳು, ನಮಸ್ಕಾರ.